ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಉಪಪಾದ ಲಗ್ನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಂಬಾ ಅನೇಕ ವಿಚಾರಗಳಿದ್ದಾವೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾಕೆ ಅಂತಂದರೆ ಉಪಪಾದ ಲಗ್ನ ಯಾವ ಥರ ನಾವು ಕ್ಯಾಲ್ಕುಲೇಷನ್ ಮಾಡೋದು, ಲೆಕ್ಕಾಚಾರ ಮಾಡೋದು ಅನ್ನೋದ್ರ ಬಗ್ಗೆ ಇನ್ನೂ ಯಾರಾದರೂ ಯಾರಿಗಾದರೂ ಇನ್ನೂ ಗೊತ್ತಿಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ ಲೆಕ್ಕಾಚಾರ ಅನ್ನೋದು ಆದರೆ, ಸೊ ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಉಪಪಾದ ಲಗ್ನ ಅಂದರೆ ಏನು, ಅದನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದ್ರ ಬಗ್ಗೆ ಲಿಂಕ್ ಇರುತ್ತೆ. ಅದನ್ನು ನೀವು ಹೋಗಿ ಎಲ್ಲ ಹಳೆಯ ವಿಡಿಯೋಗಳನ್ನು ನೀವು ನೋಡಿದ್ರೆ ಉಪಪಾದ ಲಗ್ನ ಅಂದ್ರೇನು, ಹೇಗೆ ನೋಡ್ತಾರೆ, ಯಾವ ಥರ, ಅದೇ ಅದ್ರ ಬಗ್ಗೆ ಎಲ್ಲ ವಿವರವಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ನಾವು ಉಪಪಾದ ಲಗ್ನದ ಉಪಯೋಗವೇನು, ಹೇಗೆ ನೋಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ತಾ ಇದ್ದೀವಿ. ಸೊ ಓಕೆ, ಗಂಡ ಹೆಂಡತಿ ಮತ್ತು ಮೂರನೇ ವ್ಯಕ್ತಿ ಪ್ರವೇಶ ಮದುವೆ ಜೀವನಕ್ಕೆ, ವೈವಾಹಿಕ ಜೀವನಕ್ಕೆ, ದಾಂಪತ್ಯ ಸುಖಕ್ಕೆ ಕಾರಣವಾಗುತ್ತಾ ಅಥವಾ ಬೇರೆ ಏನಾದರೂ ವಿಷಯ ಇದೆಯಾ? ಮದುವೆ ಲೈಫಲ್ಲಿ, ದಾಂಪತ್ಯ ಜೀವನದಲ್ಲಿ ಬಿರುಕು ಉಂಟಾಗಲು, ಸಮಸ್ಯೆ ಬರಲು, ಅಥವಾ ಇನ್ನೊಬ್ಬರ ಜೊತೆ ದೈಹಿಕ ಸಂಪರ್ಕದಲ್ಲಿರುವಂಥದ್ದು, ಅದಕ್ಕೆ ಯಾವ ಕಾರಣವಾಗುತ್ತೆ, ಏನು ಕಾರಣವಾಗುತ್ತೆ, ಜಾತಕದಲ್ಲಿ ಹೇಗೆ ಅದನ್ನು ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾವು ಇವತ್ತು ಕ್ಲಿಯರಾಗಿ ತಿಳ್ಕೊಳ್ಳೋಣ. ಸೊ ತುಂಬಾ ವಿಶೇಷವಾಗಿ ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡ್ತಾ ಇದ್ದೀನಿ. ಸೊ ತುಂಬ ಗಮನವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ್ಯಾವ ಥರ ಹೇಗೆ ಹೇಗೆ ನೋಡಬೇಕು ಅಂತ. ಇದನ್ನು ಇವೆಲ್ಲ ಅರ್ಥ ಆಗಬೇಕು ಅಂದರೆ ನಿಮ್ಮ ಜಾತಕವನ್ನು ಮುಂದೆ ಇಟ್ಕೊಂಡು ನಿಮ್ಮದು ಯಾವುದು ಉಪಪಾದ ಲಗ್ನ ಆಗಿದೆ ಅಂತ ತಿಳ್ಕೋಬೇಕು. ಆಮೇಲೆ ನಿಮ್ಮ ಆತ್ಮಕಾರಕನ ಯಾರು, ಧಾರಾಕಾರಕನ ಯಾರು, ಜ್ಞಾತಿಕಾರಕ ಅಂತ ಬರುತ್ತೆ. ಅಂದರೆ ಲೋ ಸೆಕೆಂಡ್ ಲೋಯೆಸ್ಟ್ ಡಿಗ್ರಿಯಲ್ಲಿ ಕೂತ್ಕೊಂಡಿರೋ ಗ್ರಹನ ಜ್ಞಾತಿಕಾರಕ ಅಂತೀವಿ. ಸೊ ಯಾವ ಗ್ರಹ ಆಗಿದೆ ಅದು, ಅದನ್ನು ತಿಳ್ಕೊಳ್ಳಿ. ಮತ್ತು ನಿಮ್ಮ ಉಪಪಾದ ಲಗ್ನ ಯಾವುದಾಗಿದೆ, ಇಷ್ಟನ್ನು ನೀವು ಅರ್ಥ ಮಾಡ್ಕೋಬೇಕು ಫಸ್ಟು. ಈ ಮೂರು ಮ್ಯಾಟ್ರು, ಒಂದು ಆತ್ಮಕಾರಕ, ಒಂದು ಧಾರಾಕಾರಕ. ಆತ್ಮಕಾರಕ ಹೈಯೆಸ್ಟ್ ಡಿಗ್ರಿ, ಧಾರಾಕಾರಕ ಲೋಯೆಸ್ಟ್ ಡಿಗ್ರಿ ಗ್ರಹಗಳಲ್ಲಿ, ಏಳು ಗ್ರಹಗಳಲ್ಲಿ. ಆಮೇಲೆ ಸೆಕೆಂಡ್ ಲೋಯೆಸ್ಟ್ ಡಿಗ್ರಿ ಜ್ಞಾತಿಕಾರಕ. ಇಷ್ಟನ್ನು ಅರ್ಥ ಮಾಡಿಕೊಂಡು ಉಪಪಾದ ಲಗ್ನ ಯಾವುದು ನಮ್ಮದು ಅದನ್ನು ಅರ್ಥ ಮಾಡಿಕೊಂಡು ಕೂತ್ಕೊಂಡ್ರೆ, ತಿಳ್ಕೊಂಡ್ರೆ, ಸೊ ಈ ಒಂದು ಎಪಿಸೋಡು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗಲ್ಲ. ಸೊ ಇದು ಸೊ ಓಕೆ, ಈಗ ಉಪಪಾದ ಲಗ್ನದಿಂದ ನಿಮ್ಮ ಉಪಪಾದ ಲಗ್ನ ಯಾವುದಾಗಿರುತ್ತೋ ಆ ಲಗ್ನದಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಅಂದರೆ ದುಸ್ಥಾನಗಳು ಅಂತ ಕರಿತೀವಿ. ಈ ದುಸ್ಥಾನಗಳಲ್ಲಿ ಏನಾದರೂ ನಿಮ್ಮ ಆತ್ಮಕಾರಕನೇನಾದರೂ ಬಂದರೆ, ನಿಮ್ಮ ಆತ್ಮಕಾರಕನಾಗಿರುವ ಗ್ರಹ ಈ ಪ್ಲೇಸಲ್ಲಿ ಬಂದರೆ, ಉಪಪಾದ ಲಗ್ನದಿಂದ ನೋಡಬೇಕು, ನಿಮ್ಮ ಜನ್ಮ ಲಗ್ನದಿಂದ ಅಲ್ಲ, ನಿಮ್ಮ ಉಪಪಾದ ಲಗ್ನದಿಂದ ಆತ್ಮಕಾರಕ ಗ್ರಹ ಯಾವುದಾಗಿದೆಯೋ ಅದು ಆರು ಎಂಟು ಹನ್ನೆರಡನೇ ಮನೇಲಿ ಏನಾದರೂ ಬಂದರೆ ನಿಮ್ಮ ಮದುವೆ ಜೀವನದಲ್ಲಿ ನಿಮ್ಮ ಎಫರ್ಟ್ ಇರೋಲ್ಲ. ನೀವು ಮದುವೆ ಜೀವನವನ್ನು, ದಾಂಪತ್ಯ ಜೀವನವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ಲ. ತಪ್ಪು ನಿಮ್ಮದಾಗಿರುತ್ತೆ. ನಿಮ್ಮ ಮದುವೆ ಜೀವನದಲ್ಲಿ ತಪ್ಪು ಇಬ್ಬರಿಂದನೂ ಆಗಿರುತ್ತೆ. ಬಟ್ ಆದರೆ ಹೆಚ್ಚಿನ ಹೆಚ್ಚಿನದಾಗಿ ನೋಡಿದಾಗ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪರಿಶೀಲನೆ ಮಾಡಿದಾಗ ತಪ್ಪು ಇವ್ರದ್ದಾಗಿರುತ್ತೆ. ಆತ್ಮಕಾರಕನಾಗಿರ್ತಾನಲ್ಲ ಆರು ಎಂಟು ಹನ್ನೆರಡು, ಇವ್ರದ್ದು ತಪ್ಪು ಜಾಸ್ತಿ ಆಗಿರುತ್ತೆ. ಏನಾದರೂ ಒಂದು ತಪ್ಪು ಜಾಸ್ತಿ ಇವ್ರದೇ ಆಗಿರುತ್ತೆ. ಮತ್ತು ಇವರು ತಪ್ಪು ಮಾಡ್ತಾರೆ, ತಿದ್ಕೊಳ್ಳಲ್ಲ. ಯಾಕೆಂದರೆ ಆರು ಎಂಟು ಹನ್ನೆರಡರಲ್ಲಿ ಆತ್ಮಕಾರಕ ಉಪಪಾದ ಲಗ್ನದಿಂದ ಕೂತ್ಕೊಂಡಿದ್ರೆ ತಪ್ಪು ಮಾಡ್ತಾರೆ, ಅದನ್ನು ತಿದ್ಕೊಳ್ಳಲ್ಲ, ಮತ್ತು ಅರ್ಥ ಮಾಡ್ಕೊಳ್ಳಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಇರುತ್ತೆ. ಮತ್ತು ಒಂದು ಜ್ಞಾನ ಇರಲ್ಲ, ಒಂದು ನಿಭಾಯಿಸಲ್ಲ, ಒಂದು ಕಮಿಟ್ಮೆಂಟ್ ಇರಲ್ಲ. ಅಥವಾ ಏನು ಹೇಳ್ತೀವಿ, ಅದನ್ನು ಮದುವೆ ಜೀವನ ಅನ್ನೋದು ಅಥವಾ ದಾಂಪತ್ಯ ಜೀವನ ಅನ್ನೋದು ಒಂದು ಸೀರಿಯಸ್ನೆಸ್ ಇರಲ್ಲ ಅವರಿಗೆ. ನನಗೆ ಒಂದು ಪಾರ್ಟ್ನರ್ ಇದ್ದಾರೆ, ನನಗೋಸ್ಕರ ಅವರು ವೆಯ್ಟ್ ಮಾಡ್ತಾಯಿದ್ದಾರೆ, ನನಗೋಸ್ಕರ ಅವ್ರು ಏನು ಅಂದ್ಕೊಳ್ಳಲ್ಲ ಅನ್ನೋ ಒಂದು ಪರಿಜ್ಞಾನ ಇರಲ್ಲ ಅವರಿಗೆ. ಸೊ ಇದು ಅವರಿಗೆ ಸೂಚನೆ ಕೊಡುತ್ತೆ. ಅದಕ್ಕೋಸ್ಕರ ತಿದ್ಕೊಳ್ಳೋದು ತುಂಬ ಕಮ್ಮಿ. ಯಾಕೆಂದರೆ ಅಲ್ಲಿ ಆಲ್ಮೋಸ್ಟು ಅವರಿಗೆ ಆತ್ಮಕಾರಕ ವೀಕ್ ಆಗಿರ್ತಾನೆ ಈ ಗ್ರಹಗಳಲ್ಲಿ ಕೂತ್ಕೊಂಡಾಗ. ಸೊ ಅದರಲ್ಲಿ ಏನಾದರೂ ಜೈಮಿನಿ ದೃಷ್ಟಿಯಿಂದ ಕೆಲವೊಂದು ಪಾಪಗ್ರಹಗಳ ದೃಷ್ಟಿ ಇದ್ದರೆ ಇನ್ನೂ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನೀವು ನೋಡ್ಕೋಬೇಕು. ಸೊ ಹಾಗಾಗಿ ಅವರಿಗೆ ಎಫರ್ಟ್ ಇರಲ್ಲ. ಮದುವೆ ಜೀವನದಲ್ಲಿ ಆಸಕ್ತಿ ಅನ್ನೋದು ಸ್ಟಾರ್ಟಿಂಗಲ್ಲಿ ಒಂದು ವರ್ಷ ಬಿಟ್ಟರೆ ಆಮೇಲೆ ಆಸಕ್ತಿ ಕಮ್ಮಿಯಾಗಿ ಬೇರೆ ಬೇರೆ ಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಸೊ ಇದೊಂದಿರುತ್ತೆ. ಸೊ ಹಾಗಾಗಿ ಅದೇ ರೀತಿಯಲ್ಲಿ ಉಪಪಾದ ಲಗ್ನದಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೇಲಿ ಉಪಪಾದ ಲಗ್ನದಿಂದ ಈ ಸ್ಥಾನಗಳಲ್ಲಿ ಏನಾದರೂ ಲೋಯೆಸ್ಟ್ ಡಿಗ್ರಿ ಧಾರಾಕಾರಕನೇನಾದರೂ ಕೂತ್ಕೊಂಡಿದ್ರೆ ನಿಮ್ಮ ಪಾರ್ಟ್ನರು ನಿಮ್ಮ ಮದುವೆ ಜೀವನವನ್ನು ನಿಭಾಯಿಸಲ್ಲ, ಅವರಿಗೆ ಅದರಲ್ಲಿ ಆಸಕ್ತಿ ಇರಲ್ಲ. ಸಮಾಜ ಏನು ಅಂದ್ಕೊಳ್ಳುತ್ತೋ, ಓಕೆ, ನಮ್ಮ ಕುಟುಂಬದವ್ರು ಏನು ಅಂದ್ಕೊಳ್ತಾರೋ, ತಂದೆ ತಾಯಿ ಏನು ಅಂದ್ಕೊಳ್ತಾರೋ ಅನ್ನೋ ಪರಿಜ್ಞಾನ ಇರಲ್ಲ. ನಾನು ಚೆನ್ನಾಗಿರ್ಬೇಕು, ಇಲ್ಲ ನಾನು ನನಗೆ ಇವೆಲ್ಲ ಬೇಡ, ನನಗೆ ಈ ಥರ ಎಲ್ಲ ಒಂದು ಅಂದರೆ ಒಂದು ಗಮನ ಕೊಡಲ್ಲ. ಮದುವೆ ಜೀವನ ಹಿಂಗೆ ಆಗ್ತಾಯಿದೆಯಲ್ಲ, ಒಂದು ಕಾಂಪ್ರಮೈಸ್ ಆಗೋಣ ಅನ್ನೋ ಒಂದು ಪರಿಜ್ಞಾನ ಇರಲ್ಲ, ಹಾಳಾಗ್ತಾಯಿದೆಯಂತ ಒಂದು ಸೀರಿಯಸ್ನೆಸ್ ಇರಲ್ಲ ಅನ್ನೋದು ಅವ್ರಿಗೇನು ಪರಿಜ್ಞಾನ ಇರಲ್ಲ. ಆ ಒಂದು ಮಟ್ಟಕ್ಕೆ ಹೋಗ್ಬಿಡ್ತಾರೆ, ಏನು ಬೇಕಾದರೂ ಮಾಡ್ತಾರೆ. ಇಲ್ಲ ಇಲ್ಲ ನನಗೆ ಅವನೇ ಬೇಕು, ನನಗೆ ಯಾಕೋ ಇವನು ಇಷ್ಟ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಡ್ತಾರೆ. ಅದ್ರ ಜೊತೆ ಏನಾದರೂ ಜ್ಞಾತಿಕಾರಕ ಸೇರ್ಕೊಂಡ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ಜೀವನ. ಸೊ ಅದಕ್ಕೋಸ್ಕರ ಈ ಪ್ಲೇಸಲ್ಲಿದ್ದಾಗ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಜ್ಞಾತಿಕಾರಕ ಏನಾದರೂ ಉಪಪಾದ ಲಗ್ನದಿಂದ ಜ್ಞಾತಿಕಾರಕ ಸೆಕೆಂಡು ಲೋಯೆಸ್ಟ್ ಡಿಗ್ರಿಯಲ್ಲಿ ಕೂತ್ಕೊಂಡಿರೋದು, ಅದು ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ ಅಂದರೆ ತ್ರಿಕೋಣ ಸ್ಥಾನದಲ್ಲಿ ಬಂದರೆ ಜ್ಞಾತಿಕಾರಕ ಅದು ಜೈಮಿನಿ ಪ್ರಕಾರ ಅಷ್ಟೊಂದು ಒಳ್ಳೆ ಪ್ಲೇಸಸ್ ಅಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ನಾವು ಪರಾಶರರ ಪ್ರಕಾರ ಏನು ಹೇಳ್ತೀವಿ, ತ್ರಿಕೋನ ಸ್ಥಾನ ತುಂಬ ಸೂಪರಾಗಿದೆ ಅಂತ ಹೇಳ್ತೀವಿ, ತುಂಬ ಶುಭ ಸ್ಥಾನಗಳು ಅಂತ ಹೇಳ್ತೀವಿ. ಆದರೆ ಉಪಪಾದ ಲಗ್ನದಿಂದ ನಾವು ಲೆಕ್ಕಾಚಾರ ಮಾಡಿದಾಗ ಜ್ಞಾತಿಕಾರಕ ಏನಾದರೂ ಒಂದು ಐದು ಒಂಬತ್ತರಲ್ಲಿ ಬಂದರೆ ಅಶುಭ ಅಂತ ಕೆಟ್ಟದ್ದನ್ನು ಮಾಡ್ತಾನೆ ಅನ್ನೋದನ್ನು ಇಲ್ಲಿ ಸೂಚನೆ ಕೊಡುತ್ತೆ. ಯಾಕೆಂದರೆ ಕೆಟ್ಟವನು ಒಳ್ಳೆ ಮನೆಗೆ ಹೋದರೆ ಅವನು ಒಳ್ಳೆ ಮನೆಯೂ ಹಾಳು ಮಾಡ್ತಾನೆ ಅನ್ನೋ ಒಂದು ಕಾನ್ಸೆಪ್ಟ್ ಇರ್ಬೋದು, ಅದಕ್ಕೋಸ್ಕರ ಹೇಳ್ತೀವಿ. ಆದರೆ ಹೆಚ್ಚಿನದಾಗಿ ಒಂದನೇ ಮನೇಲಿದ್ದರೆ ತುಂಬ ಜಾಸ್ತಿ ಅವನು ತೊಂದರೆ ಕೊಡ್ತಾನೆ. ಐದನೇ ಮನೇಲಿದ್ದರೆ ಒಂದು ಒಂದು ಸೆವೆಂಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಅಂತ ಹೇಳ್ಬೋದು, ಅಷ್ಟು ತೊಂದರೆ ಕೊಡ್ತಾನೆ ಐದನೇ ಮನೇಲಿದ್ದರೆ. ಒಂಬತ್ತನೇ ಮನೇಲಿದ್ದರೆ ಒಂದು ತರ್ಟಿ ಪರ್ಸೆಂಟ್ ಆದ್ರೂ ಅಲ್ಲಿ ಏನಾದರೂ ಪ್ರಾಬ್ಲಮ್ ಕೊಟ್ಟೇ ಕೊಡ್ತಾನೆ. ಉಪಪಾದ ಲಗ್ನದಿಂದ ತ್ರಿಕೋನ ಸ್ಥಾನಗಳಲ್ಲಿ ಜ್ಞಾತಿಕಾರಕ ಬಂದರೆ, ಅದೇ ಆತ್ಮಕಾರಕ ಧಾರಕಾರಕರಿದ್ದರೆ ಒಳ್ಳೆಯದನ್ನು ಮಾಡ್ತಾರೆ, ಸೊ ಒಳ್ಳೆಯ ಫಲಗಳನ್ನು ಕೊಡ್ತಾರೆ. ಆದರೆ ಜ್ಞಾತಿಕಾರಕ ಬರಬಾರ್ದು, ಸೊ ಅದು ಉಲ್ಟಾ ಆಗುತ್ತೆ, ಒಳ್ಳೆಯವನು ಕೆಟ್ಟವನಾಗ್ಬಿಡ್ತಾನೆ, ಕೆಟ್ಟವನು ಒಳ್ಳೆಯವನಾಗ್ಬಿಡ್ಬೋದು. ಸೊ ಇದು ರಾಂಗ್ ಕಾನ್ಸೆಪ್ಟ್ ಇದು. ಸೊ ಈ ಥರ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಉಪಪಾದ ಲಗ್ನದಿಂದ ನಿಮ್ಮ ಧಾರಾಕಾರಕನು ಏನಾದರೂ ಮೂರನೇ ಮನೆ, ಆರನೇ ಮನೆ ಅಥವಾ ಹನ್ನೊಂದನೇ ಮನೆ ಅಥವಾ ಹತ್ತನೇ ಮನೆ ಉಪಚಯ ಸ್ಥಾನ ಅಂತ ಹೇಳ್ತೀವಿ. ಇದರಲ್ಲಿದ್ದರೆ ನಿಮ್ಮ ಪಾರ್ಟ್ನರು ತುಂಬ ಹಾರ್ಡ್ ವರ್ಕರು ಅಂತ ಹೇಳ್ತೀವಿ, ವರ್ಕಿಂಗ್ ವುಮೆನ್ ಅಂತ ಹೇಳ್ತೀವಿ. ಹಾರ್ಡ್ ವರ್ಕರ್ ಆಗಿರ್ತಾರೆ, ತುಂಬ ಪ್ರೊಫೆಷ್ನಲ್ ಆಗಿ ಅವ್ರಿಗೆ ಪ್ರೊಫೆಷನ್ ಕೆರಿಯರ್ ಲೈಫ್ ಬಗ್ಗೆನೇ ಗಮನ ಜಾಸ್ತಿ ಇರುತ್ತೆ. ಏನಾದರೂ ದುಡಿಬೇಕು, ಅಚೀವ್ ಮಾಡಬೇಕು, ನೇಮ್ ಮಾಡಬೇಕು, ಈ ಥರವೆಲ್ಲ ಗಮನ ಜಾಸ್ತಿ ಇರುತ್ತೆ. ಅದ್ರ ಮೇಲೆ ಆಸಕ್ತಿ, ಅಭಿವೃದ್ಧಿ ಕಡೆ, ಜಾಬ್ ಕೆರಿಯರ್ ಮೇಲೆ ತುಂಬ ಫೋಕಸ್ ಜಾಸ್ತಿ ಮಾಡ್ತಾರೆ, ಹೆಚ್ಚಾಗಿರ್ತತೆ. ಸೊ ಅದಕ್ಕೋಸ್ಕರ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಅದನ್ನು ಅರ್ಥ ಮಾಡಿಕೊಂಡು ಕಾಂಪ್ರಮೈಸ್ ಆಗಬೇಕು. ಸೊ ಇದು ದಾಂಪತ್ಯ ಜೀವನದಲ್ಲಿ ಒಂದು ಇದೊಂದು ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಏನಂದರೆ ಪಾರ್ಟ್ನರು ಕೆಲಸನೂ ಮಾಡಬೇಕು, ನನ್ನ ಜೊತೆ ನಾನು ಹೇಳಿದ್ದೇ ಕೇಳಬೇಕು ಅಂದರೆ ಅದು ಆಗಲ್ಲ, ಎರಡೂ ಆಗಲ್ಲ. ಇಲ್ಲ ಅವರು ಹೌಸ್ ವೈಫ್ ಆಗಿದ್ದರೆ ಓಕೆ, ನೀವು ಹೇಳ್ದಂಗೆ ಕೇಳಿಕೊಂಡು ಕಾಂಪ್ರಮೈಸ್ ಆಗ್ಬೋದು. ವರ್ಕಿಂಗ್ ವುಮೆನ್ ಆಗಿದ್ದರೆ ಆಗಲ್ಲ. ಇಬ್ಬರದು ಅಲ್ಲಿ ಸಮ ಪ್ರಮಾಣದ ಸಮವಾಗಿ ಹಂಚ್ಕೊಳ್ಳೋವಂಥದ್ದು, ಸಮವಾಗಿ ಎಲ್ಲದರಲ್ಲಿ ಒಂದು ಕಟ್ಟುನಿಟ್ಟಾದ ತೂಗುವಿಕೆ ಎಲ್ಲ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಇಬ್ಬರು ಎಫೋರ್ಟ್ ಹಾಕಬೇಕು, ಇಬ್ಬರು ಎಲ್ಲನೂ ಸರಿಸಮಾನವಾಗಿ ನಾನು ಮೇಲು ಕೀಳು ಅನ್ನೋದನ್ನ ಬಿಟ್ಟು ಕೆಲಸ ಮಾಡಿದ್ರೆ ಅಲ್ಲಿ ಚೆನ್ನಾಗಿರುತ್ತೆ, ಹೊಂದಾಣಿಕೆ ಇರುತ್ತೆ. ಆದರೆ ಈ ಥರ ಜಾತಕದಲ್ಲಿ ಇರೋವಂಥವ್ರು, ಕೆರಿಯರ್ ಲೈಫಲ್ಲಿ ಫೋಕಸ್ ಇರೋವಂಥವ್ರು, ಸೊ ಇಬ್ಬರು ಪಾರ್ಟ್ನರ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗುತ್ತೆ, ತುಂಬ ಕಷ್ಟ ಇರುತ್ತೆ. ಸೊ ಈಗೋನೆಸ್ಸಲ್ಲಿ ಜಾಸ್ತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಮ್ಯಾರೇಜ್ ಮ್ಯಾಚಿಂಗಲ್ಲಿ ಇದನ್ನೆಲ್ಲ ನೋಡಬೇಕಾಗುತ್ತೆ. ಸೊ ಅವ್ರು ಯಾವ ಥರ, ಹೇಗೆ, ಅವರ ಒಂದು ದೃಷ್ಟಿಕೋನಗಳು ಯಾವ ಥರ ಇದ್ದಾವೆ, ಅವರ ಹ್ಯಾಬಿಸ್ ಮತ್ತು ಅವರ ಏನು ಹೇಳ್ತೀವಿ, ಅವರ ಆತ್ಮಕಾರಕ ನೋಡಿದ್ರೆ ಅವರು ಹೇಗೆ, ಯಾವ ಥರ ಜೀವನದಲ್ಲಿ ಯಾವ ಥರ ಅಂದ್ಕೊಂಡಿದ್ದಾರೆ, ಅವರ ಇಷ್ಟ ಕಷ್ಟಗಳು ಒಂದು ಅರ್ಥ ಮಾಡ್ಕೋಬೇಕು. ಸೊ ಅರ್ಥ ಮಾಡ್ಕೊಂಡ್ರೇ ಜೀವನ ಚೆನ್ನಾಗಿರುತ್ತೆ. ಹಾಗೆಯೇ ಇದರಲ್ಲಿ ಉಪಪಾದ ಲಗ್ನದಲ್ಲಿ ತುಂಬಾ ಖರಾಬ್. ಸೊ ಮತ್ತು ಉಪಪಾದ ಲಗ್ನದಲ್ಲಿ ವೆರಿ ವೆರಿ ಡೇಂಜರಸ್ ಕಾಂಬಿನೇಷನ್ನು, ತುಂಬಾ ಕೆಟ್ಟ ಕಾಂಬಿನೇಷನ್ ಏನಪ್ಪ ಅಂತಂದರೆ, ಉಪಪಾದ ಲಗ್ನ ಏನಾದರೂ ಅಗ್ನಿ ರಾಶಿಯಲ್ಲಿ ಆಗಿದ್ದರೆ ಅಥವಾ ಆತ್ಮಕಾರಕ ಧಾರಕಾರಕರು ಅಗ್ನಿತತ್ವದಲ್ಲಿ ದ್ವಿಸ್ವಭಾವ ರಾಶಿಯಲ್ಲಿ ಆಗಿದ್ದರೆ, ಅಗ್ನಿತತ್ವ ಪ್ಲಸ್ ದ್ವಿಸ್ವಭಾವ ರಾಶಿಗಳು, ಓಕೆ, ಡ್ವಲ್ ಸೈನಲ್ಲಿ ಏನಾದರೂ ಕೂತ್ಕೊಂಡಿದ್ರೆ ಅದನ್ನು ಅಶುಭ ಅಂತ ಜೈಮಿನಿ ಪ್ರಕಾರ ಪರಿಗಣಿಸಲಾಗುತ್ತೆ. ಯಾಕೆಂದರೆ ಅದು ಸೆಕೆಂಡ್ ಮ್ಯಾರೇಜನ್ನ ಕೊಡುವಂಥ ಸಾಧ್ಯತೆ ಇರುತ್ತೆ. ಉಪಪಾದ ಲಗ್ನದಿಂದ ಎರಡನೇ ಮನೆ ಏನಾದರೂ ದ್ವಿಸ್ವಭಾವ ಆಗಿ ಅಲ್ಲಿ ಪಾಪಗ್ರಹಗಳಿದ್ದರೆ, ಜ್ಞಾತಿಕಾರಕ ಏನಾದರೂ ಸೇರಿಕೊಂಡಿದ್ರೆ, ದ್ವಿಸ್ವಭಾವದಲ್ಲಿ ಜ್ಞಾತಿಕಾರಕ ಬಂದು ಅವನು ಆರು ಎಂಟು ಹನ್ನೆರಡನೇ ಮನೆ ಆಗಿದ್ದರೆ, ಅದು ದ್ವಿಸ್ವಭಾವ ರಾಶಿ ಆರು ಎಂಟು ಹನ್ನೆರಡನೇ ಮನೆ ಆಗಿದ್ದರೆ ಇನ್ನೂ ಜಾಸ್ತಿ ಆಗುತ್ತೆ. ಓಕೆ, ಅಲ್ಲಿ extra material life, relationship, multiple marriages ಇದೆಲ್ಲ ತೋರಿಸುತ್ತೆ. ಅಂದರೆ ಜ್ಞಾತಿಕಾರಕನ ಜೊತೆ ಸಂಯೋಗ ಆತ್ಮಕಾರಕ ಅಥವಾ ಧಾರಾಕಾರಕ ಬರಬಾರ್ದು, ಬಂದರೆ ಪ್ರಾಬ್ಲಮ್ಮು ಜಾಸ್ತಿ ಇರುತ್ತೆ. ಧಾರಾಕಾರಕನ ಜೊತೆ ಏನಾದರೂ ಜ್ಞಾತಿಕಾರಕ ಸೇರಿಕೊಂಡ್ರೆ ನಿಮ್ಮ ಪಾರ್ಟ್ನರ್ದು ಪ್ರಾಬ್ಲಮ್ ಇರುತ್ತೆ, ಅವ್ರದ್ದೇ ಅವ್ರದ್ದೇ ನಿಮ್ಮ ಸಮಸ್ಯೆ, ನಿಮಗೇನು ಸಮಸ್ಯೆ ಇರಲ್ಲ. ದುಡ್ಡು ಬರ್ತಾಯಿದೆ, ಎಲ್ಲ ಬರ್ತಾಯಿದೆ, ಓಕೆ ಸರ್, ಎಲ್ಲ ಚೆನ್ನಾಗಿದೆ ಸರ್, ನಮ್ಮ ಪಾರ್ಟ್ನರೇ ಪ್ರಾಬ್ಲಮ್ ಸರ್, ಅರ್ಥನೇ ಮಾಡ್ಕೊಳಲ್ಲ ಸರ್, ನನ್ನನ್ನು ಕೇರೇ ಮಾಡಲ್ಲ ಸರ್, ಈ ಕಂಪ್ಲೇಂಟು ಜಾಸ್ತಿ ಇರುತ್ತೆ. ಹಣ ಇದೆ, ಎಲ್ಲ ಇದೆ, ಆಸ್ತಿ ಇದೆ, ಎಲ್ಲ ಇದೆ, ಬಟ್ಟು ಪಾರ್ಟ್ನರು ಪ್ರಾಬ್ಲಮ್ ಕೊಡ್ತಾ ಇರುತ್ತೆ. ಸೊ ಇದು ಜ್ಞಾತಿಕಾರಕನ ಜೊತೆ ಯಾವುದೇ ಕಾರಣಕ್ಕೂ ಧಾರಾಕಾರಕ ಆತ್ಮಕಾರಕ ಸಂಯೋಗವಾಗಿ ದ್ವಿಸ್ವಭಾವ ರಾಶಿಗಳಲ್ಲಿ ಅಥವಾ ಅಗ್ನಿ ಅಗ್ನಿ ರಾಶಿಗಳಲ್ಲಿ ಇದ್ದು ಅದು ದುಸ್ಥಾನಗಳಲ್ಲಿ ಇಷ್ಟು ಕಾಂಬಿನೇಷನ್ ಬಂದುಬಿಟ್ರೆ ಕತೆ ಮುಗೀತು. ಎಲ್ಲಿಗೋ ಪಯಣ ಯಾರೋದೋ ದಾರಿ ಅನ್ನೋ ಒಂದು ಸಿನಿಮಾ ಹಾಡು ಹೇಳ್ಕೊಂಡು ಹೋಗ್ತಾ ಇರಬೇಕು ದಾರಿ ಇಟ್ಕೊಂಡು. ಸೊ ಈ ರೇಂಜಲ್ಲೆಲ್ಲ ಹೋಗ್ಬಿಡುತ್ತೆ. ಸೊ ಅಷ್ಟು ಕಾಂಬಿನೇಷನಲ್ಲಿ ಬರಬಾರ್ದು. ಈಗಿನ ಕಾಲದಲ್ಲಿ ಎಕ್ಸ್ಟ್ರಾ ಮ್ಯಾಟೀರಿಯಲ್ ಲೈಫ್ ಅನ್ನೋದು, ರಿಲೇಷನ್ಶಿಪ್ ಅನ್ನೋದು, ದೈಹಿಕ ಸಂಬಂಧ ಇಟ್ಕೊಳ್ಳೋದು, ಮಲ್ಟಿಪಲ್ ಮ್ಯಾರೇಜ್ ಆಗೋವಂಥದ್ದು ಇದೆಲ್ಲ ಜಾಸ್ತಿ ಆಗುತ್ತೆ. ಡೈವರ್ಸ್ ಕೇಸಸ್ಗಳು ಎಲ್ಲ ಜಾಸ್ತಿ ಆಗ್ತಾಯಿದೆ.
ಓಕೆ, ಸೊ ಹಾಗಾಗಿ ಅದಕ್ಕೋಸ್ಕರನೇ ಉಪಪಾದ ಲಗ್ನ ಒಂದು ಫಿಲ್ಟರ್ ಮಾಡುತ್ತೆ. ಸೊ ಅದರಿಂದ ನಾವು ಕೆಲವೊಂದು ಕ್ಯಾಲ್ಕುಲೇಷನ್ ತಗೊಂಡು ಮುಂದೆ ಹೇಗೆ ಏನು ಯಾವುದವರಪ್ಪ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ನೀವು ತಪ್ಪು ಅವ್ರದ್ದು ನಿಮ್ಮದು ಗೊತ್ತಿಲ್ಲ, ಬಟ್ಟು ಈ ಥರ ಆಗೋ ಸಾಧ್ಯತೆ ಇರುತ್ತೆ. ಸೊ ಇದನ್ನು ನಾವು ಪರಾಶರ ಕುಂಡಲಿಯಲ್ಲಿ ಮೇಲ್ನೋಟಕ್ಕೆ ಬೇಸಿಗಾಗೆ ನೋಡಿಬಿಡ್ತೀವಿ. ಆರನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೇಲಿ ಕೂತ್ಕೊಂಡಿದ್ರೆ, ಏಳನೇ ಮನೆ ಜೊತೆ ಸಂಬಂಧ ಹೊಂದಿದ್ರೆ ನಿಮ್ಮ ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಇರುತ್ತೆ, ಗಲಾಟೆ ಇರುತ್ತೆ ಅಂತ ನಾವು ಓಪನ್ ಆಗಿ ಹೇಳ್ಬಿಡ್ತೀವಿ. ಮದುವೆ ಜೀವನದಲ್ಲಿ ಗಲಾಟೆ ಇರುತ್ತೆ, ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಹೇಳ್ಬಿಡ್ತೀವಿ. ಬಟ್ ಆದರೆ ಇಲ್ಲಿ ಫಿಲ್ಟ್ರಾಗಿ ನೋಡೋಂಥದ್ದು ಉಪಪಾದ ಲಗ್ನದಿಂದ, ಅಂದರೆ ಇಲ್ಲಿ ಉಪಪಾದ ಲಗ್ನದಿಂದ ಆರನೇ ಮನೆ ಒಂದು ನೋಡ್ತೀವಿ. ಆಮೇಲೆ ನಿಮ್ಮ ಜ್ಞಾತಿಕಾರಕ ಆರನೇ ಮನೆಯನ್ನು ಅವನು ಆಳ್ತಾನೆ, ಆರನೇ ಮನೆಯನ್ನು ಆಳೋಂತಹ ಗ್ರಹ ಅದು. ಆಮೇಲೆ ಧಾರಕಾರಕ ಅನ್ನೋದು ಏಳನೇ ಮನೆಯನ್ನು ಆಳೋಂತಹ ಗ್ರಹ. ಧಾರಕಾರಕ ಪ್ಲಸ್ ಜ್ಞಾತಿಕಾರಕ ಇವೆರಡೂ ಕಾಂಬಿನೇಷನಲ್ಲಿ ಬಂದುಬಿಟ್ರೆ ಸೊ ಇಲ್ಲಿ ಫಿಲ್ಟ್ರಾಗಿ ಇಲ್ಲಿ ನಾವು ನೋಡ್ತೀವಿ. ಅಲ್ಲೂ ಇದ್ದು ಇಲ್ಲೂ ಇತ್ತು ಅಂತಂದರೆ ಕನ್ಫರ್ಮ್ ಆಗಿ ಪ್ರಾಬ್ಲಮ್ಮು ಜಾಸ್ತಿ ಇರುತ್ತೆ, ತುಂಬಾ ಅತಿರೇಕಕ್ಕೆ ಹೋಗುತ್ತೆ ಅಂತ ಅರ್ಥ. ಸೊ ಅದ್ರದ್ದು ಕಾಂಬಿನೇಷನ್ ಅಂದರೆ ಜ್ಞಾತಿಕಾರಕನ ಮತ್ತು ಆತ್ಮಕಾರಕನ ಇವೆರಡೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಜ್ಞಾತಿಕಾರಕ ಮತ್ತು ಧಾರಾಕಾರಕ ಕಾಂಬಿನೇಷನಲ್ಲಿ ಏನಾದರೂ ಆ ಒಂದು ದಶಾಭುಕ್ತಿಗಳಲ್ಲಿ ಬಂದಾಗ ಸಮಸ್ಯೆ ಜಾಸ್ತಿ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ಇದು ಮದುವೆ ಜೀವನದಲ್ಲಿ ತುಂಬ ಪ್ರಾಮುಖ್ಯವಾಗಿ ನೋಡಬೇಕಾಗಿರುವಂಥ ಅಂಶಗಳು. ಇದನ್ನು ಮದುವೆ ಮ್ಯಾಚಿಂಗಲ್ಲೂ ಸಹ ನಾವು ಉಪಪಾದ ಲಗ್ನ ಇವೆಲ್ಲ ಗಮನಿಸಬೇಕಾಗುತ್ತೆ. ಮತ್ತು ಪರಾಶರದಲ್ಲೂ ಸಹ ಅಲ್ಲಿ ಏನು ನೋಡ್ತೀವಿ ಏಳನೇ ಮನೆ, ಅದನ್ನು ಇದನ್ನು ಸ್ವಲ್ಪ ಫಿಲ್ಟ್ರ್ ಮಾಡಿ ಸೊ ವೇದಿಕಲ್ಲಿ ಯಾವೆಲ್ಲ ಅಂಶಗಳನ್ನು ನೋಡಬೇಕು ತುಂಬ ಇಂಪಾರ್ಟೆಂಟು. ಯಾಕಂದರೆ ರಿಪೀಟಾಗಿ ಬರಬಾರ್ದು ಯಾವುದೇ ಗ್ರಹಗಳು. ಅಂದರೆ ಇಲ್ಲಿ ಪರಾಶರ ಪ್ರಕಾರ ನೋಡಿದ್ರೂ ಏಳನೇ ಮನೆ ವೀಕಾಗಿದೆ, ಸೊ ಅದೇ ಥರ ಇದೆ ಅಂತ ಅಲ್ಲೂ ನೋಡ್ತೀವಿ. ನವಾಂಶದಲ್ಲೂ ಹಂಗೆ ಇದೆ. ಮತ್ತು ಇಲ್ಲಿ ನಾವು ಜೈಮಿನಿ ಪ್ರಕಾರ ಬಂದ್ರೂ ಅಲ್ಲೂ ಅದೇ ಥರ ಬರ್ತಾ ಇದೆ. ಸೊ ಯಾಕೆಂದರೆ ಒಂದು ಸಮಸ್ಯೆ ಅನ್ನೋದು ರಿಪೀಟ್ ರಿಪೀಟಾಗಿ ಬರ್ತಾ ಇದೆ ಅಂತ ಅಂತಂದರೆ ಸಮಸ್ಯೆ ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ ಆ ಸಮಸ್ಯೆ ಅನ್ನೋದು ಕನ್ಫರ್ಮೇಷನ್ ಮಾಡ್ತೀವಿ. ಅದು ಎಷ್ಟು ಪರ್ಸೆಂಟೇಜಲ್ಲಿ ನಿಮಗೆ ಸಮಸ್ಯೆ ಕೊಡುತ್ತೆ. ಕೆಲವರಿಗೆ ಸಮಸ್ಯೆ ಇರುತ್ತೆ, ಬಟ್ ಆದರೆ ಅದನ್ನು ಅನುಭವಿಸೋಂತಹ ಆ ಯೋಗಗಳು ಇರಲ್ಲ. ಸೊ ಅಲ್ಲಿ ದಶಾಭುಕ್ತಿಗಳು ಬರಲ್ಲ, ಅದು ತುಂಬ ಆಗೋಗಿರ್ಬೇಕು, ಇಲ್ಲ ಮುಂದೆ ತುಂಬ ಲೇಟಾಗಿ ಬರುತ್ತೆ. ಒಂದು ನಲ್ವತ್ತು ವರ್ಷ ಐವತ್ತು ವರ್ಷದಲ್ಲಿ ಸಮಸ್ಯೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಏನು ಅಂದರೆ ಪ್ರಿಕಾಷನ್ ಬೆಟರ್ then cure ಅಂತ ಒಂದು ಹೇಳ್ದಂಗೆ, ಓಕೆ, ಒಂದು ಎಚ್ಚೆತ್ಕೊಳ್ಬೇಕು, ಒಂದು ಗಮನ ಇರಬೇಕು, ಓಹೋ ಹಿಂಗೆ ಹಿಂಗೆಲ್ಲ ಇದೆ ಅಂತ ಮುಂಚೆನಿಂದನೇ ನಾವು ಪ್ರಿಪೇರ್ ಆಗಿಬಿಡ್ಬೇಕು. ಸೊ ಈ ಥರ ಇರುತ್ತೆ, ಹಿಂಗೆ ಹಿಂಗೆ ಆಗ್ಬೋದು, ಅದಕ್ಕೆ ನಾವು ಈಗಲಿಂದನೇ ಹುಷಾರಾಗಿರೋಣಪ್ಪ. ಸೊ ಅದಕ್ಕೆ ಏನೇನು ಬೇಕು ನಾವು ಗಮನದಲ್ಲಿಟ್ಕೊಂಡು ಹೋಗೋಣ ಅನ್ನೋ ಒಂದು ಪರಿಜ್ಞಾನ ಇಟ್ಕೊಂಡ್ರೆ ಸ್ವಲ್ಪ ನಿಮಗೆ ಸಮಸ್ಯೆಗಳು ಕಮ್ಮಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.